Hi friends, welcome back to my channel. Friends, ಎಲ್ಲರೂ ಹೇಗಿದ್ದೀರಾ? I hope ನೀವೆಲ್ಲರೂ ಚೆನ್ನಾಗಿದ್ದೀರಾ ಅಂತ ನಾನು ಅಂದ್ಕೊಂಡಿದ್ದೀನಿ. ನಾವು ಕೂಡ ಚೆನ್ನಾಗಿದ್ದೀವಿ ಫ್ರೆಂಡ್ಸ್. ಫ್ರೆಂಡ್ಸ್, ಇವತ್ತು ನಾನು ನಿಮ್ಮ ಎಲ್ಲರಿಗೂ ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಮತ್ತು ತುಂಬ ಎಲ್ಲರಿಗೂ ಇಷ್ಟ ಆಗುವಂತಹ ಒಂದು ಟಾಪಿಕ್ನೇ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅದು ಯಾವುದು ಅಂತ ನೀವು ಕೇಳೋದಾದರೆ, ಈಗ ಸಾಮಾನ್ಯವಾಗಿ ನಮ್ಮ ಹೆಣ್ಮಕ್ಳಾಗಿರ್ಬೋದು, ಇಲ್ಲ ನಮ್ಮ ಗಂಡು ಮಕ್ಕಳಾಗಿರ್ಬೋದು, ಊರಿಂದ ಊರಿಗೆಲ್ಲ ಹೋಗಿ ದುಡಿತಾ ಇರ್ತಾರೆ. ಮತ್ತು ಆಲ್ರೆಡಿ ಅವ್ರು ಇರುವಂತಹ ಪ್ಲೇಸಲ್ಲೇ ಅವರು ದುಡಿತಾ ಇರ್ತಾರೆ. ಅಂತ್ಯವರು ಕಾಮನಾಗಿ ಕೇಳೋದಾದರೆ ಈಗ ಏನಂತಾರೆ ಅಂದರೆ, ನಾವು ದುಡಿಯೋ ದುಡ್ಡು ಮನೆ ಮೇಂಟೆನೆನ್ಸ್ಗೆ ಸಾಕಾಗಲ್ಲ, ಇನ್ನು ಅದರಲ್ಲೆಲ್ಲಪ್ಪ ನಾವು ಉಳಿಸೋದು, ಇವ್ರು ನೋಡಿದ್ರೆ ಉಳಿಸಿ ಉಳಿಸಿ ಹಣನ ಸೇವ್ ಮಾಡಿ ಇಟ್ಕೊಳ್ಳಿ, ನಿಮ್ಮ ಹೆಲ್ಪ್ಗಾಗುತ್ತೆ, ಮುಂದೆ ಫ್ಯೂಚರ್ಗಾಗುತ್ತೆ ಅಂತ ಹೇಳ್ತಾನೆ ಇರ್ತಾರೆ ಅಂತ ನೀವು ನಮ್ಮ ನನಗೆ ಹೇಳ್ತಾನೆ ಹೇಳ್ ಹೇಳ್ತೀರಾ ಸಾಮಾನ್ಯವಾಗಿ ಅಂತ ಅಂದ್ಕೊಂಡಿದ್ದೀನಿ. ಅಂತ್ಯವ್ರಿಗೆ ಅಂದರೆ ಈಗ ಸ್ಯಾಲ್ರಿ ತಗೊಂಡ್ರೂ ಸಹ ನಾವು ಒಂದು ರೂಪಾಯಿನೂ ಸೇವ್ ಮಾಡೋಕ್ಕಾಗದೇ ನಾವು ಎಲ್ಲ ದುಡ್ಡು ಬರೀ ಮನೆಗೆ ಅಂತಲೇ ಹಾಕಿಬಿಟ್ರೆ ನಿಮಗೆ ಸೇವ್ ಮಾಡ್ಕೊಂಡಿರೋಂತಹ ಅಮೌಂಟು ಹೇಗೆ ನಾವು ಅಮೌಂಟನ್ನ ಸೇವ್ ಮಾಡೋಕ್ಕಾಗುತ್ತೆ ಅಲ್ವಾ? ಅಂಥವ್ರಿಗೋಸ್ಕರ ನಾನು ಒಂದು ಸೂಪರ್ ಆದಂತಹ ಒಂದು ತುಂಬ ತುಂಬಾ ಇಂಪಾರ್ಟೆಂಟ್ ಆಗಿರುವಂತಹ ಒಂದು ಮನಿ ಸೇವಿಂಗ್ ನಾನು ತಂದಿದ್ದೀನಿ ಅಂತಲೇ ಹೇಳ್ಬೋದು. ಈ ಇಂಥ ವೀಡಿಯೋ ನಿಮ್ಗೆ ಏನಾದರೂ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ. ಮತ್ತು ಇನ್ನೂ ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ತೇನೆ ಹಾಗೆ ನೋಡ್ತಾ ಇದ್ದೀವಿ ಅಂತ ಹೇಳೋದಾದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಮತ್ತು ವಿಡಿಯೋನ ಎಲ್ಲೂ ಸ್ಕಿಪ್ ಮಾಡ್ದೇ ಎಂಡ್ ತನಕ ನೋಡಿ ನಮ್ಮ ಚಾನಲ್ಗೆ ಎಂಕರೇಜ್ ಕೊಡಿ ಅಂತ ಹೇಳ್ತಾ, ಆದಷ್ಟು ಬೇಗ ಹೋಗಿ ಈ ಸೂಪರ್ ಆದಂತಹ ಟಿಪ್ಸ್ ಯಾವುದು ಅಂತ ನಾವು ಹೋಗಿ ವಿಡಿಯೋದಲ್ಲಿ ನೋಡ್ಕೊಂಡು ಬರೋಣ ಬನ್ನಿ ಫ್ರೆಂಡ್ಸ್.
ಹಾಂ ನೋಡಿ, ನಾನಿಲ್ಲಿ ಎಂಟು ಸೂಪರ್ ಆದಂತಹ ಒಂದು ಟಿಪ್ಸ್ನೇ ತಂದಿದ್ದೀನಿ ಅಂತಲೇ ಹೇಳ್ಬೋದು. ಅಂದರೆ ಹಣ ಸೇವ್ ಮಾಡೋದಕ್ಕೆ ಎಂಟು ಸೂಪರ್ ಮಾರ್ಗಗಳು, ಅಂದರೆ ಸೂಪರ್ ಆದಂತಹ ಟಿಪ್ಸ್ಗಳನ್ನೇ ತಂದಿದ್ದೀನಿ ಅಂತ ಹೇಳ್ಬೋದು. ಅದರಲ್ಲಿ ಮೊದಲನೇದು ಬಂದು ಹಣ ಸೇವ್ ಮಾಡೋದಕ್ಕೆ ಒಂದು ದೃಢ ನಿರ್ಧಾರ ಅಂತ ತೋರಿಸ್ತಾ ಇದ್ದೀನಿ. ಹಣ ಅಂದರೆ ಹಣ ಸೇವ್ ಮಾಡೋಕ್ಕೆ ನಾವು ಫಸ್ಟು ನಮಗೆ ಬೇಕಾಗಿರುವಂಥದ್ದು ಅಂತಂದರೆ ನಮ್ಮ ಮೈಂಡ್ ಸೆಟ್ಟು. ನಮ್ಮ ಮೈಂಡ್ ಸೆಟ್ಟಲ್ಲಿ ನಾವು ಹಣ ನಿರ್ಧಾರ ಮಾಡಬೇಕು ಅನ್ನೋವಂಥಾದಂತಹ ಒಂದು ದೃಢ ನಿರ್ಧಾರ ಮಾಡ್ಕೋಬೇಕಾಗುತ್ತೆ. ಅಂದರೆ ಈಗ ನಮಗೆ ಸ್ಯಾಲ್ರಿ ಒಂದು ಒಂದು ಹತ್ತು ಸಾವಿರ ಬರ್ತಾ ಇರುತ್ತೆ ಅಂತ ಅಂದ್ಕೊಳ್ಳಿ. ಎಕ್ಸಾಂಪಲ್ ಕೊಡ್ತಾಯಿದ್ದೀನಿ. ಒಂದು ಹತ್ತು ಸಾವಿರ ಸ್ಯಾಲ್ರಿ ಬರ್ತಾಯಿದೆ ಅಂತ ಹೇಳಿದ್ರೆ ನಾವು ಅದರಲ್ಲಿ ಹತ್ತು ಸಾವಿರ ಸ್ಯಾಲ್ರೀಲಿ ನಮಗೆ ಹತ್ತು ಸಾವಿರ ಸ್ಯಾಲ್ರಿ ಬಂದ ತಕ್ಷಣ ನಾವು ಅದನ್ನೆಲ್ಲ ಹತ್ತು ಸಾವಿರ ರೂಪಾಯಿನ ನಾವು ಮನೆಗೆ ಖರ್ಚು ಮಾಡಿಬಿಟ್ಟು ಫುಲ್ ಖಾಲಿ ಮಾಡೋಕ್ಕೆ ಹೋಗಬಾರ್ದು. ಅದರಲ್ಲಿ ಒಂದು ಐನೂರಾದರೂ ಆಗಿರ್ಬೋದು, ಇಲ್ಲ ಒಂದು ಸಾವಿರನಾಗಿರೋ ಆಗಿರ್ಬೋದು, ಇಲ್ಲ ಎರಡು ಸಾವಿರ ರೂಪಾಯಿ ಅಮೌಂಟ್ ಆದರೂ ಆಗಿರ್ಬೋದು. ಆಗೋ ಹೀಗೋ ಏನೋ ಒಂದು ಮಾಡಿ ಸೇವ್ ಮಾಡ್ಕೋಬೇಕಾಗುತ್ತೆ. ಆ ರೀತಿ ನಾವು ತಲೆ ಉಪಯೋಗಿಸಿ ಏನಾದರೂ ಮಾಡಿ ಸೇವ್ ಮಾಡ್ಕೊಂಡು ಮಾಡ್ಕೋತೀವಲ್ವ, ಆ ಒಂದು ಚಿಕ್ಕ ಅಮೌಂಟೇ ದೊಡ್ಡ ಅಮೌಂಟಾಗಿ ಬೆಳೆಯೋಕ್ಕೆ ಸಾಧ್ಯ ಅಂತಲೇ ಹೇಳ್ಬೋದು. ಅದು ಹೇಗೆ ಅಂತ ಹೇಳಿದ್ರೆ, ಈಗ ನೀವು ಈಗ ಹತ್ತು ಸಾವಿರ ಸ್ಯಾಲ್ರಿ ತಗೋತಾ ಇದ್ದೀರಾ ಅಂತ ಹೇಳಿದ್ರೆ ನಿಮಗೆ ಮನೆ ಖರ್ಚು ಅಂದರೆ ರೆಂಟಿಂದ ಹಿಡಿದು ಪ್ರತಿಯೊಂದೂ ನೀವು ನೀವೇ ಮನೆಯ ಮೇಂಟೆನೆನ್ಸ್ ಮಾಡ್ತಾ ಇರ್ತೀರ ಅಂತ ಅನ್ ಅನ್ನೋದಾದರೆ, ಈಗ ಹತ್ತು ಸಾವಿರ ಸ್ಯಾಲ್ರೀಲಿ ಪ್ರತಿಯೊಂದು ಕಳೆದು ನಿಮಗೆ ನಿಮಗೆ ಸ ಒಂದು ಲಾಸ್ಟ್ ನಿಮಗೆ ಒಂದು ಐನೂರು ರೂಪಾಯಿ ಅಮೌಂಟೇ ನಿಮಗೆ ಸಿಕ್ತು ಅಂತಲೇ ಅಂದ್ಕೊಳ್ಳಿ. ಆ ಐನೂರು ರೂಪಾಯಿ ಅಮೌಂಟ್ನೇ ಸಹ ನೀವು ಮಂತ್ಲಿ ಐನೂರು ರೂಪಾಯಿ ಅಮೌಂಟೇ ನೀವು ಸೇವ್ ಮಾಡ್ಕೊಬರೋದ್ರಿಂದ ಆರು ಅಂದರೆ ಹನ್ನೆರಡು ತಿಂಗಳಿಗೆ ಎಷ್ಟಾಯ್ತು ಹೇಳಿ?
ಸಾವಿರದ ಇನ್ನೂರು ರೂಪಾಯಿ ಆಯ್ತಲ್ವ ಫ್ರೆಂಡ್ಸ್. ಹಾಗೆಯೇ ಅಂದರೆ ವರ್ಷಕ್ಕೆ, ಅಂದರೆ ತಿಂಗಳಿಗೆ ನೂರು ರೂಪಾಯಿ ಅಂತ ನೀವು ಸೇವ್ ಮಾಡ್ಕೊಂಡು ಬಂದ್ರೂ ವರ್ಷಕ್ಕೆ ಸಾವಿರದ ಇನ್ನೂರು ರೂಪಾಯಿ ಆಯಿತು. ಅದೇ ರೀತಿಯಲ್ಲೇ ನೀವು ಮಂತ್ಲಿ ಅಂದರೆ ತಿಂಗಳಿಗೆ ನೀವು ಒಂದು ಐನೂರು ರೂಪಾಯಿ ಅಂತ ಸೇವ್ ಮಾಡ್ಕೊಂಡು ಬನ್ನಿ. ಹತ್ತು ಸಾವಿರ ರೂಪಾಯಲ್ಲಿ ಒಂಬತ್ತು ಸಾವಿರ ಮನೆ ಖರ್ಚು ಮಾಡಿಬಿಟ್ರು ಐನೂರು ರೂಪಾಯಿ ಅಂತ ಸೇವ್ ಮಾಡ್ಕೊಬಂದ್ರೂ ನೀವು ಒಂದು ಒಳ್ಳೆಯ ದೊಡ್ಡ ಅಮೌಂಟೇ ನೋಡ್ಬೋದಲ್ವ ಫ್ರೆಂಡ್ಸ್. ಹಾಗಾಗಿ ನಮಗೆ ಮೇನ್ ಪಾಯಿಂಟಾಗಿ ನಮಗಿಲ್ಲಿ ಬೇಕಾಗಿರುವಂಥದ್ದು ಏನಂತಂದರೆ, ನಾವು ಮನಿ ಸೇವಿಂಗ್ ಮಾಡೋಕ್ಕೆ ನಮಗೆ ಫಸ್ಟು ನಮಗೆ ದೃಢ ನಿರ್ಧಾರ, ಅಂದರೆ ನಮಗೆ ಮೈಂಡ್ ಸೆಟ್ಟು, ನಮಗೆ ಹಣ ಸೇವ್ ಮಾಡಬೇಕು ಅನ್ನೋ ಒಂದು ಅಂದರೆ ಮನಸ್ಸು ಮನಸ್ಸಿರಬೇಕು ಅಂತಲೇ ಹೇಳ್ಬೋದು. ಹಾಗಾಗಿ ನಾನಿಲ್ಲಿ ಹಣ ಸೇವ್ ಮಾಡೋಕ್ಕೆ ಒಂದು ದೃಢ ನಿರ್ಧಾರ ಅಂತ ನಾನಿಲ್ಲಿ ನಿಮಗೆ ಆ್ಯಡ್ ಮಾಡಿದ್ದೀನಿ. ನೆಕ್ಸ್ಟ್ ಎರಡನೇದಾಗಿ ಎರಡು ಅಕ್ ಎರಡು ಎರಡು ಬ್ಯಾಂಕು ಅಕೌಂಟ್ ಇರಲಿ. ಅಂದರೆ ಅಂದರೆ ಈಗ ಏನಾಗ್ಬಿಟ್ಟಿದೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಈಗ ನಾವು ಸ್ಯಾಲ್ರಿ ನಾವು ದುಡಿತಾ ಇದ್ದೀವಿ, ಹೊರಗಡೆ ಹೋಗಿ ನಮ್ಮ ಹೆಣ್ಮಕ್ಳಾಗಿರ್ಬೋದು ಗಂಡು ಮಕ್ಕಳಾಗಿರ್ಬೋದು ಹೋಗಿ ದುಡಿತಾ ಇದ್ದಾರೆ ಅಂತ ಹೇಳಿದ್ರೆ ಅವ್ರಿಗೆ ಒಂದೇ ಅಕೌಂಟ್ ಇರುತ್ತೆ. ಆದರೆ ಆ ಒಂದೇ ಅಕೌಂಟಿಂದ ನಾವು ನಿಜವಾಗ್ಲೂ ಮನಿ ಸೇವಿಂಗ್ ಮಾಡೋಕ್ಕೆ ಸಾಧ್ಯನೇ ಇಲ್ಲ ಅಂತಲೇ ಹೇಳ್ಬೋದು. ಅದು ಹೇಗೆ ಅಂತ ಹೇಳಿದ್ರೆ, ಈಗ ನಮಗೆ ಒಂದು ಅಕೌಂಟ್ ಇರುತ್ತೆ, ಆ ಅಕೌಂಟ್ಗೆ ನಮಗೆ ಮಂತ್ಲಿಗೆ ಒಂದು ಸಲ ಸ್ಯಾಲ್ರಿ ಬಂದು ಬೀಳ್ತಾ ಇರುತ್ತೆ ಅಂತಲೇ ಅಂದ್ಕೊಳ್ಳಿ. ಆದರೆ ನಾವು ಏನೇ ಮಾಡಿದ್ರೂ ನಮಗೆ ನಮ್ಮ ಕೈಗೆ ಹಣ ಬಂತು ಅಂದರೆ ನಾವು ಏನೇ ಮಾಡಿದ್ರೂ ಹಣ ಸೇವ್ ಮಾಡೋಕ್ಕೆ ಆಗ್ತಾಯಿರಲ್ಲ. ಅದೇ ನೀವು ಇನ್ನೊಂದು ಅಕೌಂಟನ್ನ ನೀವು ಮಾಡಿಸ್ಕೊಂಡು ಇಲ್ಲಿ ಬಂದು ಬಿದ್ದಂತಹ ಆ ಈ ಅಕೌಂಟಿಂದ ಒಂದು ಒಂದು ಸಾವಿರ ಆಗಿರ್ಬೋದು, ಎರಡು ಸಾವಿರ ಆಗಿರ್ಬೋದು, ಈ ಅಕೌಂಟ್ಗೆ ಟ್ರಾನ್ಸ್ಫರ್ ಆಗೋ ರೀತಿ ನಾವು ಮಾಡಿಸ್ ಮಾಡಿಕೊಳ್ಳೋದ್ರಿಂದ ಈಗ ಒಂದು ತಿಂಗಳಿಗೆ ಒಂದು ಸಾವಿರನಾರು ಆಗಿರ್ಬೋದು, ಎರಡು ಸಾವಿರನಾಗಿರೋ ಆಗಿರ್ಬೋದು, ಆ ಅಮೌಂಟು ಇನ್ನೊಂದು ಅಕೌಂಟ್ಗೆ ಹೋಗಿ ಬೀಳೋದ್ರಿಂದ ಯಾವ ಬೀಳೋದ್ರಿಂದ ನಾವು ಆದಷ್ಟು ಸೇವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಆದರೆ ಅಂದರೆ ಏನಂದರೆ, ಈಗ ಒಂದು ಅಕೌಂಟಲ್ಲಿ ನಮಗೆ ಸ್ಯಾಲ್ರಿ ಅಮೌಂಟ್ ಬೀಳುತ್ತೆ, ಆದರೆ ಇನ್ನೊಂದು ಅಕೌಂಟಲ್ಲಿ ಖಾಲಿ ಇರುತ್ತಲ್ವ, ಆ ಖಾಲಿ ಇರುವಂತಹ ಅಕೌಂಟ್ಗೆ ನಾವು ಒಂದು ಸಾವಿರನಾರು ಆಗಿರ್ಬೋದು, ಇಲ್ಲ ಎರಡು ಸಾವಿರನಾರು ಆಗಿರ್ಬೋದು, ಮಂತ್ಲಿ ಮಂತ್ಲಿ ನಾವು ಈ ಅಕೌಂಟ್ಗೆ ಅಂದರೆ ಈ ಸೇವಿಂಗ್ ಅಕೌಂಟ್ಗೆ ನಾವು ಸೇವ್ ಮಾಡ್ಕೊಂಡು ಬರೋದ್ರಿಂದ ಒಂದು ದೊಡ್ಡ ಅಮೌಂಟೇ ನೋಡ್ಬೋದು ಅಂತಲೇ ಹೇಳ್ಬೋದು. ಏಕೆಂದರೆ ಅಂದರೆ ಈ ಒಂದು ಸೇವಿಂಗ್ ಅಕೌಂಟಲ್ಲಿ ನಾವು ಅಮೌಂಟನ್ನ ಒಂದು ಸಲ ಹಾಕಿದ್ಮೇಲೆ ಮತ್ತೆ ಅದನ್ನು ನಾವು ತೆಗಿಬಾರ್ದು. ಅಂದರೆ ಯಾವುದೇ ಪ್ರಾಬ್ಲಮ್ ಬಂದರೂ ಸರಿಯೇ, ಯಾವುದೇ ಏನೇ ಆದ್ರೂ ಸರಿಯೇ, ನಾವು ಸೇವಿಂಗ್ ಮಾ ಅಂತ ಅಂದ್ಬಿಟ್ಟು ಇಟ್ಕೊಂಡಿರುವಂತಹ ಅಕೌಂಟಿಂದ ದುಡ್ಡನ್ನ ನಾವು ತೆಗೆದ್ರೆ ತೆಗೆಯದೇ ಇರಬ ಅಂದರೆ ತೆಗಿ ಯಾವುದೇ ಕಾರಣಕ್ಕೂ ಸಹ ನಾವು ಇಲ್ಲಿ ತೆಗಿಯೋಕ್ಕೆ ಹೋಗಬಾರ್ದು. ಈ ರೀತಿ ಮಾಡ್ಕೊಂಡು ಬಂದ್ರೇ ನಾವು ಒಂದು ಸ್ಯಾ ಒಂದು ಅಮೌಂಟನ್ನ ಸೇವ್ ಮಾಡೋಕ್ಕೆ ಸಾಧ್ಯ ಅಂತಲೇ ಸಹ ನಾವು ಹೇಳ್ಬೋದು ಫ್ರೆಂಡ್ಸ್. ಹಾಗಾಗಿ ಆದಷ್ಟು ನೀವು ಒಂದು ಅಕೌಂಟ್ಗಿಂತ ಎರಡು ಅಕೌಂಟ್ಗಳನ್ನ ಯೂಸ್ ಮಾಡೋದ್ರಿಂದ ನೀವು ಆದಷ್ಟು ಮನಿನ ಸೇವ್ ಮಾಡ್ಕೋಬೋದು ಅಂತಲೂ ಸಹ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ಚಾಪೆ ಇದ್ದಷ್ಟು ಕಾಲು ಚಾಚು. ಅಂದರೆ ನೋಡಿ, ಇಲ್ಲಿ ನಾನು ಗಾದೆ ಹೇಳ್ತಾ ಇದ್ದೀನಿ. ಏನಪ್ಪ ಇವರು ಇವರು ಗಾದೆ ಹೇಳ್ತಾ ಇದ್ದಾರಲ್ಲ, ಏನು ಗಾದೆ, ಏನು ಟಿಪ್ಸ್ ತಂದಿದ್ದಾರೆ ಅಂತ ನೀವೆಲ್ಲ ಯೋಚಿಸ್ತಾ ಇರ್ಬೋದು. ಹೌದು ಫ್ರೆಂಡ್ಸ್, ಇಲ್ಲಿ ಚಾಪೆ ಇದ್ದಷ್ಟು ಕಾಲು ಚಾಚು ಅಂತಂದರೆ, ಈಗ ನಮಗೆ ಒಂದು ಹತ್ತು ಸಾವಿರ ಸ್ಯಾಲ್ರಿ ಬರುತ್ತೆ ಅಂದರೆ ಎಕ್ಸಾಂಪಲ್ ಕೊಡ್ತಾ ಇದ್ದೀನಿ, ಒಂದು ಹತ್ತು ಸಾವಿರ ಸ್ಯಾಲ್ರಿ ಬರ್ತಾ ಇದೆ ನಮಗೆ ಅಂತ ಅಂದರೆ ನಾವು ಆ ಹತ್ತು ಸಾವಿರದ ಒಳಗೇ ನಾವು ಪ್ರತಿಯೊಂದು ಮೇಂಟೈನ್ ಮಾಡ್ಕೊಂಡು ಹೋಗ್ಬೇಕಾ ಹೋಗಬೇಕು ಹೊರತು ಅದಕ್ಕಿಂತ ನಾವು ಈಗ ಹತ್ತು ಸಾವಿರ ಅಮೌಂಟ್ ಬರ್ತಾ ಇದೆ ಅಂತ ಹೇಳಿ ನಾವು ಹತ್ತು ಸಾವಿರ ಅಮೌಂಟ್ಗಿಂತನೂ ಸಹ ನಾವು ಹನ್ನೆರಡು ಸಾವಿರ ಖರ್ಚು ಮಾಡಿ ಮಾಡ್ಬೋದಾಗಿರ್ಬೋದು, ಇಲ್ಲ ಹದಿನೈದು ಸಾವಿರ ಖರ್ಚು ಮಾಡ್ಬೋದಾಗಿರ್ಬೋದು. ಈ ರೀತಿ ನಾವು ಖರ್ಚು ಮಾಡ್ಕೊಂಡು ಹೋದರೆ ನಾವೇ ಸಾಲಗಾರರಾಗ್ತೀವಿ. ಈಗ ಬಂದಂತಹ ಹತ್ತು ಸಾವಿರ ಸ್ಯಾಲ್ರೀಲಿ ಈಗ ಎಂಟು ಸಾವಿರ ಮನೆಗೆ ಪ್ರತಿಯೊಂದಕ್ಕೂ ಖರ್ಚು ಮಾಡಿಕೊಂಡು ಇನ್ನು ಒಂದು ಸಾವಿರ ಆಗಿರ್ಬೋದು, ಇಲ್ಲ ಎರಡು ಸಾವಿರ ಆಗಿರ್ಬೋದು, ನಾವು ಸೇವ್ ಮಾಡ್ಕೊಳೋದ್ರಿಂದ ಆ ಅಮೌಂಟೇ ಮುಂದೊಂದು ದಿನ ನಮಗೆ ತುಂಬಾ ಹೆಲ್ಪಿಗೆ ಬರುತ್ತೆ ಅಂತಲೇ ಹೇಳ್ಬೋದು. ನಾವೀಗ ನೋಡಿ, ನಾನು ಇಲ್ಲೇ ಹೇಳ್ತಾ ಇದ್ದೀನಲ್ಲ, ಚಾಪೆ ಇದ್ದಷ್ಟು ಕಾಲು ಚಾಚು ಅಂತ ಹೇಳ್ತಾ ಇದ್ದೀನಿ. ಈ ಚಾಪೆ ಇದ್ದಷ್ಟು ಕಾಲು ಚಾಚು ಅಂತಂದರೆ ನಮ್ಮ ಒಂದು ಸ್ಯಾಲ್ರಿ ಅಮೌಂಟು ಆ ಖರ್ಚಿಗಿಂತ ನಾವು ಜಾಸ್ತಿ ಖರ್ಚನ್ನ ಮಾಡೋಕ್ಕೆ ಹೋಗಬಾರ್ದು. ಈ ರೀತಿ ನಾವು ಮಾಡೋಕ್ಕೆ ಅಂದರೆ ಖರ್ಚನ್ನ ಜಾಸ್ತಿ ಮಾಡೋದನ್ನ ಆದಷ್ಟು ಕಡಿಮೆ ಮಾಡಿಕೊಂಡು ನಮಗೆ ಬಂದಂಥ ಸ್ಯಾಲ್ರಿಲೇ ನಾವು ಆದಷ್ಟು ಕಡಿಮೆ ಖರ್ಚು ಮಾಡಿ ಇನ್ನು ಉಳಿದಂತಹ ಹಣವನ್ನು ನಾವು ಸೇವ್ ಮಾಡ್ಕೋಬೋದು. ಈಗ ನಮಗೆ ಸ್ಯಾಲ್ರಿ ಬರ್ತಾಯಿದೆ ಹತ್ತು ಸಾವಿರ ಅಂತ ಅಂದ್ಬಿಟ್ಟು ಕೆಲವ್ರು ಏನು ಮಾಡ್ತಾರೆ ಅಂತ ಹೇಳಿದ್ರೆ, ಸ್ಯಾಲ್ರಿ ಬರುತ್ತಲ್ಲ ಬಿಡು ಅಂತೇಳಿ ದರ್ಬಾರಾಗಿ ಖರ್ಚು ಮಾಡೋದು, ಬೇಡದ ಸಾಮಾನುಗಳನ್ನೆಲ್ಲ ತೆಗೆದುಕೊಳ್ಳೋದು, ಬೇಡದೇ ಡ್ರೆಸ್ ಆಗಿರ್ಬೋದು, ಸ್ಲಿಪ್ಪರ್ ಆಗಿರ್ಬೋದು, ಇಲ್ಲ ಪಾರ್ಟಿ ಫಂಕ್ಷನ್ಗಳಿಗೆ ಅಂತ ಹೇಳಿ ಸುಮ್ಮ ಸುಮ್ಮನೆ ಹಣನ ದುಂಡು ವೆಚ್ಚ ಮಾಡೋದು. ಈಗ ಬರ್ತಾ ಇರೋ ಸ್ಯಾಲ್ರಿನೇ ಕಡಿಮೆ ಹತ್ತು ಸಾವಿರ, ಅಂಥದ್ದಲ್ಲಿ ಇವ್ರು ಖರ್ಚು ಮಾಡುವಂತಹ ಅಮೌಂಟು ಎಷ್ಟಿರುತ್ತೆ ಅಂದರೆ ಹದಿನೈದು ಸಾವಿರ ಆಗಿರ್ಬೋದು, ಇಲ್ಲ ಇಪ್ಪತ್ತು ಸಾವಿರ ಆಗಿರ್ಬೋದು. ಈ ರೀತಿ ನಾವು ಮಾಡಿಕೊಂಡು ಹೋಗೋದ್ರಿಂದ ನಮಗೆ ಇಲ್ಲಿ ಸಾಲದ ಹೊರೆ ಜಾಸ್ತಿ ಆಗುತ್ತೆ. ಆಗ ಇಲ್ಲಿ ನೀ ಸಾಲದ ಹೊರೆ ಜಾಸ್ತಿ ಆದಾಗ ನಮಗೆ ಬಂದಂಥ ಸ್ಯಾಲ್ರಿ ಮನೆಗೆ ಆಗುತ್ತಲ್ಲ, ಸಾಲ ಯಾವ ರೀತಿ ತೀರ್ಸೋಕ್ಕಾಗುತ್ತೆ ಅಲ್ವಾ? ಹಾಗಾಗಿ ಆದಷ್ಟು ನಮಗೆ ಬರುವಂಥ ಸ್ಯಾಲ್ರಿ ಒಳಗೇ ನಮ್ಮ ಖರ್ಚನ್ನು ನಾವು ಖರ್ಚು ವೆಚ್ಚಗಳನ್ನ ನಾವು ನಿಭಾಯಿಸಿ ಉಳಿದಂತಹ ಅದರಲ್ಲೂ ಸಹ ನಾವು ಒಂದು ಸಾವಿರ ಆಗಿರ್ಬೋದು, ಇಲ್ಲ ಐನೂರು ರೂಪಾಯಿ ಆಗಿರ್ಬೋದು, ಇಲ್ಲ ಎರಡು ಸಾವಿರ ಆಗಿರ್ಬೋದು, ಒಂದು ಸ್ವಲ್ಪ ಅಮೌಂಟನ್ನ ಸೇವ್ ಮಾಡೋದ್ರಿಂದನೂ ಸಹ ನಾವು ನಾವು ಮುಂದೊಂದಿನ ಸಾಲಗಾರರೂ ಆಗಲ್ಲ. ಜೊತೆಗೆ ನಮ್ಮ ಹತ್ರನೇ ಸೇವ್ ಮಾಡ್ಕೊಂಡಿರುವಂಥ ಅಮೌಂಟು ಇರುತ್ತೆ, ಆ ಅಮೌಂಟು ನಮಗೆ ಮುಂದೊಂದು ದಿನ ನಮಗೇನಾರ ಪ್ರಾಬ್ಲಮ್ ಬಂತು ಅಂತಂದರೆ ಆ ಅಮೌಂಟೇ ನಮಗೆ ಹೆಲ್ಪ್ ಆಗುತ್ತೆ ಅಂತಲೂ ನಾವು ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟು ನಾಲ್ಕನೇ ಟಿಪ್ಪಲ್ಲಿ ದುಂದು ವೆಚ್ಚ ಬೇಡ. ಫ್ರೆಂಡ್ಸ್, ಇಲ್ಲಿ ದುಂದು ವೆಚ್ಚ ಬೇಡ ಅಂತ ನಾನು ಏನಕ್ಕೆ ನಾನಿಲ್ಲಿ ಮೆನ್ಷನ್ ಮಾಡ್ತಾಯಿದ್ದೀನಿ ಅಂತ ಹೇಳಿದ್ರೆ, ಈಗ ಈಗ ಸಾಮಾನ್ಯವಾಗಿ ಈಗ ಸ್ಯಾಲ್ರಿ ತಗೋತಾ ಇರ್ತಾರೆ. ಸ್ಯಾಲ್ರಿ ತಗೊಳ್ತಾ ಇದ್ರೂ ಈಗ ಒಂದು ಹತ್ತು ಸಾವಿರ ಸ್ಯಾಲ್ರಿ ತಗೋತಾ ಇರ್ತಾರೆ ಅಂತ ಅಂದ್ಕೊಂಡ್ರೂ ಸಹ ನೀವು ಆ ಹತ್ತು ಸಾವಿರದಲ್ಲಿ ಸುಮ್ಮನೆ ವೇಸ್ಟ್ ವೇಸ್ಟಾಗೆಲ್ಲ ಖರ್ಚು ಮಾಡ್ಕೊಂಬರೋದು. ಈಗ ನಮಗೆ ಅವಶ್ಯಕತೆ ಇಲ್ಲದೆ ಅದನ್ನೆಲ್ಲ ತಗೊಳ್ಳೋದು, ಈಗ ಅವಶ್ಯಕತೆ ಇರುವಂಥದ್ದನ್ನ ತೆಗೊಳ್ ತೆಗೆದುಕೊಳ್ಳಿ ನೀವು, ಬೇಡ ಅಂತ ನಾನೇ ನಾವೇನು ಹೇಳಲ್ಲ. ಆದರೆ ನಮಗೆ ಅದು ಯೂಸ್ ಆಗಲ್ಲ, ಅದು ಅವಶ್ಯಕತೆಯೇ ಇರಲ್ಲ ಅಂಥದ್ದನ್ನೆಲ್ಲ ತೆಗೆದುಕೊಂಡು ಸುಮ್ಮ ಸುಮ್ಮನೆ ಶಾಪಿಂಗ್ ಎಲ್ಲ ಮಾಡೋದು, ಸುಮ್ಮನೆ ಅದು ತೊಗೊಳ್ಳೋದು ಇದು ತೊಗೊಳ್ಳೋದು, ಈ ರೀತಿ ಎಲ್ಲ ಮಾಡಿಕೊಂಡು ಸುಮ್ಮನೆ ದುಡ್ಡನ್ನೆಲ್ಲ ವೇಸ್ಟ್ ಮಾಡ್ಕೊಂಡು ಬರೋದು. ಅಂದರೆ ನಾನೀಗ ಎಕ್ಸಾಂಪಲ್ ಕೊಡ್ತೀನಿ ನೋಡಿ. ಈಗ ನನಗೆ ಸ್ಯಾಲ್ರಿ ಬಂದಿದೆ ಅಂತ ಹೇಳಿದ್ರೆ, ಈಗ ಪಕ್ಕದ ಮನೆಯವ್ರು ಯಾರೋ ಒಂದು ವಾಷಿಂಗ್ ಮಿಷಿನ್ ತೊಗೊಂಡ್ರು, ಟಿ ವಿ ತೊಗೊಂಡ್ರು, ಫ್ರಿಜ್ ತೊಗೊಂಡ್ರು ಅಂತ ಹೇಳಿ ನಮಗೆ ನಮ್ಮ ಮನೇಲಿ ಇರುತ್ತೆ ಆಲ್ರೆಡಿ, ಆದರೂ ಸಹ ನಾವು ತೊಗೊಳ್ಳೋಣ ಅಂತ ಹೇಳಿ ಹೋಗಿ ಅದಕ್ಕೆ ಸುಮ್ಮನೆ ವೇಸ್ಟ್ ವೇಸ್ಟಾಗಿ ಎಲ್ಲ ಸುಮ್ಮನೆ ಇನ್ವೆ ಇನ್ವೆಸ್ಟ್ ಮಾಡಿ ಅಮೌಂಟನ್ನ ಸುಮ್ಮನೆ ದುಡ್ಡು ವೆಚ್ಚ ಮಾಡೋ ಅಂದರೆ ಹಣನ ವೇಸ್ಟಾಗಿ ಖರ್ಚು ಮಾಡೋದು. ಹಾಗಾಗಿ ದಯವಿಟ್ಟು ಆ ಥರ ಎಲ್ಲ ಮಾಡೋಕ್ಕೆ ಹೋಗ್ದೇ ನಿಮಗೆ ಅವಶ್ಯಕತೆ ಇದ್ದರೆ ನೀವು ಮಾಡಿ. ಬೇರೆ ಯಾರೋ ಮಾಡ್ತಾರೆ ಅಂತ ಹೇಳಿ ನಾವು ಅದನ್ನ ಮಾಡೋಕ್ಕೋದ್ರೆ ಇಲ್ಲಿ ನಾವೇ ಹಾಳಾಗ್ತೀವಿ ಹೊರತು ಅವರು ಉದ್ಧಾರನೇ ಆಗ್ತಾರೆ ಅಲ್ವಾ. ಹಾಗಾಗಿ ಆದಷ್ಟು ನೀವು ದುಡ್ಡನ್ನ ವೇಸ್ಟಾಗಿ ಖರ್ಚು ಮಾಡೋದನ್ನು ಬಿಟ್ಟು ಆ ಒಂದು ಅಮೌಂಟನ್ನೇ ಸಹ ನೀವು ಸೇವ್ ಮಾಡ್ಕೊಂಡು ಹೋಗಿ ಅಂತಲೇ ನಾವಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ನೋಡಿ, ಹೊರಗಿನ ಊಟ ತಿಂಡಿ ಸ್ನ್ಯಾಕ್ಸ್ ಅವಾಯ್ಡ್ ಮಾಡಿ, ಮನೆ ಊಟನೇ ಮಾಡಿ. ಫ್ರೆಂಡ್ಸ್, ಆಲ್ರೆಡಿ ನಿಮಗೆ ಇದು ಈ ಇದ್ರ ಬಗ್ಗೆ ನಾನು ಏನು ಹೇಳೋದೇ ಬೇಡ ಅಂತ ಹೇಳ್ಕೊತೀನಿ ಹೇಳ್ತೀನಿ. ಯಾಕೆ ಅಂತ ಹೇಳಿದ್ರೆ, ಈಗ ಹೊರಗಡೆ ಹೋಗಿ ದುಡಿತಾ ಇದ್ದೀವಿ ಅಂತ ಅಂದರೆ ಕೆಲವರು ಏನು ಮಾಡ್ತಾರೆ ಅಂತಂದರೆ, ಈಗ ಜೆಂಟ್ಸ್ ಆಗಿರ್ಬೋದು, ಲೇಡೀಸ್ ಆಗಿರ್ಬೋದು, ಹೊರಗಡೆ ಹೋಗಿ ದುಡಿತಾ ಇದ್ದೀವಿ ಅಂತಂದರೆ ಅವರು ಮನೆ ಊಟನ ಕಾಯ್ಕೊಳ್ಳೋದೇ ಇಲ್ಲ. ಹೊರಗಡೆನೇ ಹೋಗಿ ತಿಂಡಿ ತಿನ್ನೋದಾಗಿರ್ಬೋದು, ಸ್ನ್ಯಾಕ್ಸ್ ತಿನ್ನೋದಾಗಿರ್ಬೋದು, ಇಲ್ಲ ಮಧ್ಯಾಹ್ನದ ಊಟ ಸಹ ಮಾಡೋದಾಗಿರ್ಬೋದು, ಈ ರೀತಿ ಮಾಡಿ ಸುಮ್ಮನೆ ಹಣನ ವೇಸ್ಟ್ ಮಾಡ್ತಾನೆ ಇರ್ತಾರೆ. ಅದ್ರ ಬದಲು ನೀವು ಅಂದರೆ ಈಗ ಬೆಳಿಗ್ಗೆ ನೀವು ಈಗ ಬೆಳಿಗ್ಗೆ ಡ್ಯೂಟಿಗೆ ಹೋಗ್ತೀರಾ ಅಂತ ಹೇಳಿದ್ರೆ ಹೊರಗಡೆನೇ ಹೋಗಿ ನೀವು ತಿಂಡಿ ತಿಂತೀರಾ. ಈ ತಿಂಡಿ ತಿಂದರೆ ನಿಮಗೆ ಮಿನಿಮಮ್ ಇಲ್ಲ ಅಂದ್ರೂ ಒಂದು ಫಿ ಒಂದು ಐವತ್ತು ರೂಪಾಯಿನಾದ್ರು ಮಿನಿಮಮ್ ಬೇಕೇ ಬೇಕು. ಈಗ ಹೊರಗಡೆ ಹೋಗಿ ಬೆಳಿಗ್ಗೆ ನಾವು ತಿಂಡಿ ತಿಂತೀವಿ ಅಂತ ಹೇಳಿದ್ರೆ ಒಂದು ಐವತ್ತು ರೂಪಾಯಿ ಬೇಕೇ ಬೇಕು. ನೆಕ್ಸ್ಟ್ ಮಧ್ಯಾಹ್ನ ನಾವು ಹೋಗಿ ಊಟ ಮಾಡ್ತೀವಿ, ಹೋಟೆಲಲ್ಲೇ ಊಟ ಮಾಡ್ಕೋತೀವಿ ಅಂತ ಹೇಳಿದ್ರೆ ಅದಕ್ಕೆ ಒಂದು ಒಂದು ಎಷ್ಟು ಅರವತ್ತು ಎಪ್ಪತ್ತು ರೂಪಾಯಿ ಇಲ್ಲದೆ ನಿಮಗೆ ಊಟ ಬರೋದೇ ಇಲ್ಲ ಅಲ್ವಾ. ನೆಕ್ಸ್ಟು ಮತ್ತು ಸಾಯಂಕಾಲ ಮತ್ತೆ ಸ್ನ್ಯಾಕ್ಸ್ ಅಂತ ಸ್ನ್ಯಾಕ್ಸ್ ಅಂತ ಅಂದ್ಕೊಂಡು ನೀವು ಹೋದ್ರೂ ಸಹ ಅಲ್ಲೊಂದು ಐವತ್ತು ರೂಪಾಯಿ ಖರ್ಚಾಗುತ್ತೆ. ಈ ರೀತಿ ಇಲ್ಲಿ ಈ ರೀತಿ ಸುಮ್ಮನೆ ಹಣ ಸುಮ್ಮನೆ ವೇಸ್ಟಾಗಿ ನಿಮಗೆ ಊಟ ತಿಂಡಿ ಸ್ನ್ಯಾಕ್ಸ್ಗೆ ಕ ಖರ್ಚಾಗೋದ್ರ ಜೊತೆಗೆ ಏನಾಗುತ್ತೆ ಅಂತ ಹೇಳಿದ್ರೆ ನಿಮ್ಗೆ ಎಲ್ತ್ ಪ್ರಾಬ್ಲಮ್ಮು ಸಹ ಆಗುತ್ತೆ. ಈಗ ಹೊರಗಿನ ಊಟ ತಿಂಡಿನ ನಾವು ಮಾಡೋದ್ರಿಂದ ಹೊರಗಿನ ಊಟ ತಿಂಡಿಗಳನ್ನ ನಾವು ಮಾಡೋದ್ರಿಂದ ಆರೋಗ್ಯ ಕೆಡುವಂತಹ ಚಾನ್ಸಸ್ಸೇ ಹೆಚ್ಚಾಗಿರುತ್ತೆ ಅಂತಲೇ ಹೇಳ್ಬೋದು. ಅದು ಹೇಗೆ ಅಂತ ಹೇಳಿದ್ರೆ, ಈಗ ಸಾಮಾನ್ಯವಾಗಿ ಕೆಲವರಿಗೆ ರೂಢಿಯಾಗ್ಬಿಟ್ಟಿರುತ್ತೆ, ಮನೆಯದನ್ನ ಕಾಯ್ಕೊಳ್ಳೋದೇ ಇಲ್ಲ, ಹೊರ್ಗಡೆನೇ ಹೋಗಿ ಊಟ ತಿಂಡಿ ಸ್ನ್ಯಾಕ್ಸ್ ಏನೇ ಆಗಿದ್ರು ಮಾಡ್ಕೊಳ್ಳೋದು, ಸುಮ್ಮನೆ ಅಲ್ಲಿ ಅಮೌಂಟೆಲ್ಲ ಸುಮ್ಮನೆ ವೇಸ್ಟಾಗಿ ಖರ್ಚು ಮಾಡೋದು, ಈ ರೀತಿ ಮಾಡ್ತಾಯಿರ್ತಾರೆ. ಅದರಿಂದ ಅವ್ರಿಗೆ ಎಲ್ತ್ ಪ್ರಾಬ್ಲಮ್ಮು ಸಹ ಆಗುತ್ತೆ. ಎಲ್ತ್ ಪ್ರಾಬ್ಲಮ್ ಆದಮೇಲೆ ನೀವು ಡಾಕ್ಟರ್ ಹತ್ರ ಹೋಗದೇ ಇರ್ತೀರಾ. ಈಗ ಡಾಕ್ಟರ್ ಫೀಸ್ ಅಂತಲೇ ಈಗ ಟೂ ಹಂಡ್ರೆಡ್ ರುಪಿ ತೊಗೋತಾರೆ, two two hundred two fifty ತೊಗೋತಾರೆ. ಅಲ್ಲಿ ನೀವು ಡಾಕ್ಟರ್ಗೆ ಫೀಸ್ ಕೊಡಬೇಕಾ, ತಿರ್ಗಿ ಅಲ್ಲಿಂದ ಅವರು ಮೆಡಿಸಿನ್ ಬರೆದ್ರೆ ಮೆಡಿಸನ್ಗೆ ಹೋಗಿ ನೀವು ಮೆಡಿಸನ್ ಮೆಡಿಕಲ್ ತಗೊಳ್ಳಿ ತೆಗೆದುಕೊಳ್ಳೇಬೇಕಾ, ಅಲ್ಲಿ ಅಮೌಂಟ್ ಖರ್ಚಾಯ್ತಾ, ಡಾಕ್ಟರ್ ಫೀಸ್ ಅಮೌಂಟ್ ಖರ್ಚಾಯ್ತಾ, ನೋಡಿ ಡಬ್ ಡಬಲ್ ಖರ್ಚಾಗುತ್ತೆ. ಹಾಗಾಗಿ ಅದ್ರ ಬದಲು ನೀವು ನೋಡಿ, ಈ ರೀತಿ ಮಾಡಿಕೊಂಡು ನೀವು ಮಾಡೋದ್ರ ಬದಲು ನೀವು ಆದಷ್ಟು ಬೆಳಗಿನ ತಿಂಡಿ ಆಗಿರ್ಬೋದು, ಇಲ್ಲ ಮಧ್ಯಾಹ್ನದ ಊಟ ಆಗಿರ್ಬೋದು, ಇಲ್ಲ ಸ್ನ್ಯಾಕ್ಸ್ ಆಗಿರ್ಬೋದು, ಎಲ್ಲವನ್ನು ನೀವು ಮನೆಯಲ್ಲೇ ಮಾಡೋದ್ರಿಂದ, ಮನೆಯಲ್ಲೇ ಈಗ ಬೆಳಿಗ್ಗೆ ಡ್ಯೂಟಿಗೆ ಹೋಗ್ತಾ ಇದ್ದೀವಿ ಅಂತಂದರೆ ಬೆಳಿಗ್ಗೆ ಮನೆಯಲ್ಲೇ ತಿಂಡಿ ತಿನ್ಕೊಂಡು ಹೋಗಿರೋದಾಗಿರ್ಬೋದು, ಇಲ್ಲ ಮಧ್ಯಾಹ್ನ ಊಟ ಮಾಡೋಕ್ಕೆ ಬೇಕಲ್ವ, ಊಟ ಬೇಕು ಅಂತ ಅಂದಾಗ ಮನೆಯಿಂದಲೇ ಬಾಕ್ಸ್ ತೆಗೆದುಕೊಂಡೋಗಿ ಹೋಗೋದು ಬಾಕ್ಸ್ ತಗೊಂಡು ಹೋಗೋದಾಗಿರ್ಬೋದು. ಈ ರೀತಿಯೆಲ್ಲ ನೀವು ಮಾಡೋದ್ರಿಂದ ಈಗ ಹೊರಗಿನ ತಿಂಡಿಯನ್ನು ಆದಷ್ಟು ನೀವು ಅವಾಯ್ಡ್ ಮಾಡಿ ಮನೆ ಊಟನೇ ಮಾಡೋದ್ರಿಂದ ಆದಷ್ಟು ಇಲ್ಲಿ ನಿಮ್ಮ ಹಣವೂ ಸೇವ್ ಆಗುತ್ತೆ, ಜೊತೆಗೆ ನಿಮ್ಮ ಆರೋಗ್ಯನೂ ಚೆನ್ನಾಗಿರುತ್ತೆ, ಡಬ್ ಡಬಲ್ ಖರ್ಚು ಸಹ ಆಗಲ್ಲ. ಆದಷ್ಟು ಇದರಲ್ಲೂ ಸಹ ನೀವು ಅಮೌಂಟನ್ನ ಸೇವ್ ಮಾಡ್ಬೋದು ಅಂತಲೇ ನಾವಿಲ್ಲಿ ಹೇಳ್ಬೋದು ಫ್ರೆಂಡ್ಸ್. ನೆಕ್ಸ್ಟ್ ಫ್ರೆಂಡ್ಸ್, ಈಗ ನೆಕ್ಸ್ಟ್ ಆರನೇದು ಬಂದು ಇಲ್ಲಿ ಹೆಲ್ತ್ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿ ಅಂತ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ. ಏನಕ್ಕೆ ಹೆಲ್ತ್ ಇನ್ಸೂರೆನ್ಸ್ ಮಾಡಿಸಿ ಅಂತ ನಾನಿಲ್ಲಿ ಮೆನ್ಷನ್ ಮಾಡಿದ್ದೀನಿ ಅಂತಂದರೆ, ಈಗ ನಾವು ಇವತ್ತೊಂದು ದಿನ ಆರೋಗ್ಯವಾಗಿರ್ತೀವಿ, ಆದರೆ ನಾಳೆ ಒಂದಿನ ನಾವು ಆರೋಗ್ಯವಾಗೇ ಇರ್ತೀವಿ ಅಂತ ನಮಗೆ ಹೇಳೋಕ್ಕಾಗುತ್ತಾ ಹೇಳಿ? ನಮಗೆ ಗ್ಯಾರಂಟಿ ಕೊಡೋಕ್ಕಾಗುತ್ತಾ? ಇವತ್ತಿರೋರೇ ನಾಳೆ ಇರಲ್ಲ. ಇದು ಬುದ್ಧಿವಂತಿಕೆ ಲಕ್ಷಣನೇ ಅಂತಲೇ ಹೇಳ್ಬೋದು. ಯಾಕೆ ಅಂತ ಹೇಳಿದ್ರೆ, ಈ ರೀತಿ ನಾವು ಹೆಲ್ತ್ ಇನ್ಸೂರೆನ್ಸ್ಗಳನ್ನ ನಾವು ಮಾಡಿಸ್ಕೊಂಡು ಮಾಡಿಸ್ಕೊಳ್ಳೋದ್ರಿಂದ ನಮಗೆ ನಾಳೆ ಆಗುವಂತಹ ಒಂದು ಡಬ್ಬಲ್ ಖರ್ಚನ್ನ ನಾವು ಆದಷ್ಟು ತಡಿಬೋದು ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ಫ್ರೆಂಡ್ಸ್, ಆದಷ್ಟು ಹೆಲ್ತ್ ಇನ್ಸೂರೆನ್ಸ್ನ ನಾವು ಮಾಡಿಸ್ಕೊಂಡ್ರೆ ನಮಗೆ ಇವತ್ತೊಂದಿನ ನಾವು ಚೆನ್ನಾಗಿರ್ತೀವಿ. ಈಗ ಮುಂದೆ ಬರುವಂತಹ ಏನೇ ಪ್ರಾಬ್ಲಮ್ಸ್ಗಳು, ಅದು ಅದು ಬರ್ಬೋದು, ಇದು ಬರ್ಬೋದು, ಇದೆಲ್ಲ ನಮ್ಗೆ ಗೊತ್ತಿರುತ್ತಾ? ಅದೆಲ್ಲ ಆಕಸ್ಮಿಕವಾಗಿ ಬರುವಂಥದ್ದಲ್ವ. ಹಾಗಾಗಿ ನಾವು ಒಂದು ಹೆಲ್ತ್ ಇನ್ಸೂರೆನ್ಸ್ ಅಂತ ನಾವು ಮಾಡಿಸ್ಕೊಂಡು ಇಟ್ಕೊಂಡ್ರೆ ನಮಗೆ ಏನಾಗುತ್ತೆ ಅಂದರೆ, ಮುಂದೆ ಆಗುವಂತಹ ಒಂದು ದೊಡ್ಡ ಒಂದು ಆಪತ್ತಲ್ಲಿ ಹಣ ಖರ್ಚಾಗುತ್ತಲ್ವ, ಆ ಹಣವನ್ನು ನಾವು ನಾವು ಆದಷ್ಟು ನಾವು ಆ ಹಣ ಆದಷ್ಟು ನಾವು ದೊಡ್ಡ ಅಮೌಂಟ ಅಮೌಂಟು ಖರ್ಚಾಗೋದ್ರ ಖರ್ಚಾಗುತ್ತಲ್ವ, ಆ ಖರ್ಚು ಆದಷ್ಟು ಕಡಿಮೆ ಇದರಲ್ಲೇ ಮುಗಿಯುತ್ತೆ ಅಂತಲೇ ನಾವಿಲ್ಲಿ ಹೇಳ್ಬೋದು. ಹಾಗಾಗಿ ಪ್ರತಿಯೊಬ್ಬರೂ ಸಹ ಈ ಹೆಲ್ತ್ ಇನ್ಸೂರೆನ್ಸ್ನ ಮಾಡೋದ್ರಿಂದ ಮಾಡಿಸ್ಕೊಳ್ಳೋದ್ರಿಂದ ಮಾಡಿಸೋದ್ರಿಂದ ನಮಗೆ ತುಂಬಾ ತುಂಬಾ ಇದು ಯೂಸ್ ಆಗುತ್ತೆ ಅಂತಲೇ ನಾವು ಹೇಳ್ಬೋದು ಫ್ರೆಂಡ್ಸ್. ನೋಡಿ, ನೆಕ್ಸ್ಟ್ ಬಂದು ಏಳನೇ tips, water bill, current bill, telephone bill ಕಡಿಮೆ ಮಾಡಿ ಕರೆಕ್ಟ್ ಟೈಮ್ಗೆ ಕಟ್ಟಿ. ನೋಡಿ, ವಾಟರ್ ಬಿಲ್ ಅಂತಂದರೆ ಈಗ ನಮಗೆ ವಾಟರ್ ಬಿಲ್ಲು ಈಗ ಮಂತ್ಲಿ ಒಂದು ಸಲ ವಾಟರ್ ಬಿಲ್ ಬರ್ತಾ ಇರುತ್ತೆ. ಈಗ ಮಂತ್ಲಿ ಒಂದು ಸಲ ವಾಟರ್ ಬಿಲ್ಲು ನಮಗೆ ಒಂದು ಐನೂರು ರೂಪಾಯಿನೋ ಸಾವಿರ ರೂಪಾಯಿ ಸಾವಿರ ರೂಪಾಯಿನೋ ಈ ರೀತಿ ಬರ್ತಾ ಇರುತ್ತೆ ಅಂತ ಅನ್ನೋದಾದರೆ, ಈಗ ಮ ಒಂದು ಫ್ಲೋರಲ್ಲಿ ಒಂದು ನಾಲ್ಕು ಮನೆ ಇದೆ ಅಂತಲೇ ನೀವು ಅಂದ್ಕೊಂಡ್ರು, ಈಗ ಐನೂರು ರೂಪಾಯಿ ಅಂತ ಅಂದ್ರೂ, ಈಗ ಒಂದು ಐನೂರು ರೂಪಾಯಿ ಇಲ್ಲ ಒಂದು ನಾನ್ನೂರು ರೂಪಾಯಿ ಅಂತಲೇ ಅಂದ್ಕೊಳ್ಳಿ, ನಾನ್ನೂರು ರೂಪಾಯಿ ಬರ್ ಬಂತು ವಾಟರ್ ಬಿಲ್ ನಾನ್ನೂರು ರೂಪಾಯಿ ಮಂತ್ಲಿಗೆ ಬಂತು ಬರೋ ಬರುತ್ತೆ ಅಂತ ಹೇಳೋದಾದರೆ, ಈಗ ಫ ನಾಲ್ಕು ಮನೆ ಇದ್ದಾಗ ಅದು ಡಿವೈಡ್ ಡಿವೈಡ್ ಆಗುತ್ತೆ ಅಲ್ವಾ, ಹಂಡ್ರೆಡ್ ರುಪಿ ಹಂಡ್ರೆಡ್ ರುಪಿ ಆಗುತ್ತೆ. ಈಗ ನಾಲ್ಕು ಮನೆಗೆ ಹಂಡ್ರೆಡ್ ರುಪಿ ಹಂಡ್ರೆಡ್ ರುಪಿ ಆದಾಗ ಅಲ್ಲಿ ಫೋರ್ ಹಂಡ್ರೆಡ್ ಆಯಿತು. ಅದೇ ಒಂದೇ ಸಿಂಗಲ್ ಮನೆ ಇದೆ ಅಂತ ಅಂದಾಗ ನಾವೇನು ಮಾಡಬೇಕು ಅಂತ ಹೇಳಿದ್ರೆ ಆದಷ್ಟು ನೀರನ್ನು ಬಳಸೋದನ್ನ ಕಡಿಮೆ ಮಾಡಬೇಕು. ಅಂದರೆ ಈಗ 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 ಏನಾಗ್ಬಿಟ್ಟಿದೆ ಅಂತಂದರೆ, ಈಗ ಎಕ್ಸಾಂಪಲ್ ಕೊಡ್ತಿ ಎಕ್ಸಾಂಪಲ್ ಕೊಡ್ತೀನಿ ಫ್ರೆಂಡ್ಸ್. ಏನಾಗ್ಬಿಟ್ಟಿದೆ ಈಗ ಅಂತಂದರೆ, ಈಗ ನೀರಿಲ್ಲ ಅಂತ ಅಂದರೆ ಬರೀ ಒಂದೇ ಬಕೆಟಲ್ಲಿ ಸ್ನಾನ ಮಾಡ್ಕೊ ಬರ್ತಿರ ಬರ್ತಾರೆ. ಆದರೆ ಈಗ ನೀರೇನಾದರೂ ಹೆಚ್ಚಾಗಿದೆ ಮನೆಯಲ್ಲಿ, ನೀರು ಎನಿ ಟೈಮ್ ಇರುತ್ತೆ ಅಂತ ಅನ್ನೋದಾದರೆ ಮೂರು ಬಕೆಟು ನಾಲ್ಕು ಬಕೆಟಲ್ಲಿ ಸ್ನಾನ ಮಾಡೋದು, ಈ ರೀತಿ ಮಾಡಿಕೊಂಡು ಸುಮ್ಮನೆ ವಾಟರ್ನ ಸುಮ್ಮನೆ ವೇಸ್ಟಾಗಿ ಖರ್ಚು ಮಾಡೋದ್ರ ಬದಲು ಈಗ ವಾಟರ್ ಖರ್ಚು ಮಾಡಿದ್ಮೇಲೆ ಕರೆಂಟ್ ಬಿಲ್ ಬರದೇ ಇರುತ್ತಾ? ಬಂದೇ ಬರುತ್ತಲ್ವ. ಜಾಸ್ತಿ ಅದು ಹೆಚ್ಚ ಹೆಚ್ಚಾಗಿ ವಾಟರ್ ಬಿಲ್ನ ವಾಟರ್ನ ನಾವು ಖರ್ಚು ಮಾಡಿದಷ್ಟು ನಮಗೆ ಕರೆಂಟ್ ಬಿಲ್ ಬರುತ್ತೆ. ಹಾಗಾಗಿ ಆದಷ್ಟು ನೀರನ್ನು, ಈಗ ಕೆಲವು ಕಡೆ ನೀರಿಗೇ ಪ್ರಾಬ್ಲಮ್ ಆಗಿಬಿಟ್ಟಿರುತ್ತೆ ಅಂಥವರು ಏನು ಮಾಡ್ತಾರೆ ಇಲ್ಲಿ ಪಾಪ. ಹಾಗಾಗಿ ಆದಷ್ಟು ಇದನ್ನು ನಾವು ಕಡಿಮೆ ವಾಟ್ ನೀರನ್ನ ಕಡಿಮೆ ಖರ್ಚು ಮಾಡಿ ಕರೆಂಟ್ ಬಿಲ್ನ ನಾವು ಆದಷ್ಟು ಸೇವ್ ಮಾಡೋಣ ಅಂತಲೇ ಹೇಳ ಹೇಳ್ಬೋದು ಫ್ರೆಂಡ್ಸ್. ಮತ್ತು ನೋಡಿ ಇಲ್ಲಿ ಕರೆಂಟ್ ಬಿಲ್ಲು, ಈಗ ಕರೆಂಟ್ ಬಿಲ್ಲು ಈಗ ಮಂತ್ಲಿ ಮಂತ್ಲಿ ಬರ್ತಾ ಇರುತ್ತೆ ಅಂತ ಹೇಳೋದಾದರೆ ಆದಷ್ಟು ನನಗೆ ಈಗ ಮನೇಲಿ ಏನಾಗ್ಬಿಟ್ಟಿದೆ ಅಂತಂದರೆ ಫ್ರೆಂಡ್ಸ್, ಈಗ ಮನೇಲಿ ಏನಾಗಿದೆ, ಈಗ ಕರೆಂಟ್ ಬಿಲ್ ಅಂತ ಹೇಳ್ತಾ ಇದ್ದೀನಿ. ಈಗ ಮನೆಯಲ್ಲಿ ಏನಾಗಿದೆ ಅಂತ ಅಂದರೆ ಸುಮ್ಮ ಸುಮ್ಮನೆ ಕರೆಂಟು ಯೂಸ್ ಮಾಡ್ತಾ ಇರ್ತಾರೆ. ಈಗ ಸುಮ್ಮ ಸುಮ್ಮನೆ ಟಿ ವಿ ಓಡ್ತಾ ಇರುತ್ತೆ, ಸುಮ್ಮ ಸುಮ್ಮನೆ ರೂಮ್ಗಳಲ್ಲೆಲ್ಲ ಕರೆಂಟ್ ಬಲ್ಬ್ ಉರಿತಾ ಇರುತ್ತೆ, ನೋಡ್ಕೊಳ್ಳೋದೇ ಇಲ್ಲ. ಈಗ ಕುತ್ಕೊಂಡು ಯಾ ಈಗ ಮನೆಯಲ್ಲಿ ಹೋಗಿ ಕರೆಂಟ್ ಲೈಟ್ ಉರಿತಾ ಇದೆ, ಕರೆಂಟ್ ಉರಿತಾ ಇದೆ, ಲೈಟ್ ಆಫ್ ಮಾಡಿ ಅಂತ ಹೇಳಿದ್ರೂ ಸಹ ಲೈಟ್ನೇ ಆಫ್ ಮಾಡಲ್ಲ. ಮತ್ತು ಟಿ ವಿ ಸುಮ್ಮ ಸುಮ್ಮನೆ ಯಾರೂ ನೋಡಲ್ಲ ಮಾಡಲ್ಲ, ಸುಮ್ಮನೆ ಟಿ ವಿ ಓಡ್ತಾ ಇರುತ್ತೆ, ಸುಮ್ಮನೆ ಫ್ಯಾನ್ ಓಡ್ತಾ ಇರುತ್ತೆ. ಈ ರೀತಿ ಎಲ್ಲ ಸುಮ್ಮನೆ ವೇಸ್ಟ್ ವೇಸ್ಟಾಗಿ ನಾವು ಖರ್ಚು ಮಾಡೋದು ಇದನ್ನೆಲ್ಲ ಯೂಸ್ ಮಾಡೋದ್ರ ಬದಲು ಆದಷ್ಟು ಹಿತಮಿತವಾಗಿ ನಾವು ಬಳಸೋದು ಬಳಸ್ಬೋ ಬಳಸೋದ್ರಿಂದನೂ ಸಹ ನಾವು ಇಲ್ಲಿ ಹಣನ ನಾವು ಸೇವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಅಂದರೆ ಈಗ ನಮಗೆ ವೋಲ್ಟೇಜ್ ಜಾಸ್ತಿ ಇರುವಂತಹ ಬಲ್ಬ್ನ ನಾವು ತಂದು ಹಾಕ್ಕೊಂಡು ನಾವು ಕರೆಂಟ್ ಯೂಸ್ ಮಾಡೋದು ಬದಲು ಆದಷ್ಟು ಬಲ್ಬ್ಗಳಲ್ಲೇ ಫಾರ್ಟಿ ಸಿಕ್ಸ್ಟಿ ಏಯ್ಟಿ ಅಂತೆಲ್ಲ ಬರುತ್ತಲ್ವ, ಅದರಲ್ಲಿ ಫಾರ್ಟಿ ಆದಂತಹ ಒಂದು ಬಲ್ಬ್ನ ತೆಗೆದುಕೊಂಡು ಹಾಕೋ ಹಾಕೊಳ್ಳೋದ್ರಿಂದನೂ ಕರೆಂಟ್ ಬಿಲ್ನ ಆದಷ್ಟು ಕಡಿಮೆನೇ ಮಾಡ್ಬೋದು. ಮತ್ತು ಫ್ರೆಂಡ್ಸ್ ಕಡಿಮೆನೇ ಮಾಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ಸುಮ್ಮ ಸುಮ್ಮನೆ ಫ್ಯಾನೆಲ್ಲ ಓಡ್ತಾ ಇರುತ್ತಲ್ವ, ಸುಮ್ಮ ಸುಮ್ಮನೆ ಫ್ಯಾನೆಲ್ಲ ಓಡ್ತಾ ಇದೆ ಅಂತಂದಾಗ ಆದಷ್ಟು ಅದನ್ನು ಆಫ್ ಮಾಡೋದ್ರಾಗಿರ್ಬೋದು. ಈ ರೀತಿ ನಾವು ಮಾಡೋದ್ರಿಂದನೂ ಆದಷ್ಟು ಇದೆಲ್ಲ ಸೇರಿ ಒಂದು ಕರೆಂಟ್ ಬಿಲ್ನ ನಾವು ಆದಷ್ಟು ಸೇವ್ ಮಾಡ್ಕೋಬೋದು ಅಂತಲೂ ನಾವು ಇಲ್ಲಿ ಆದಷ್ಟು ಹಣನ ಇಲ್ಲಿ ನಾವು ಸೇವ್ ಮಾಡ್ಬೋದು ಅಂತಲೇ ಹೇಳ್ಬೋದು ಫ್ರೆಂಡ್ಸ್. ಮತ್ತು ಇಲ್ಲಿ ಟೆಲಿಫೋನ್ ಅಂತ ನಾನು ನಿಮಗೆ ತೋರಿಸ್ತಾ ಇದ್ದೀನಿ. ಈಗ ಪ್ರತಿಯೊಬ್ಬರ ಟೆಲಿಫೋನ್ ಅಂತಂದರೆ ಈಗ ಪ್ರತಿಯೊಬ್ಬರ ಹತ್ರನೂ ಮೊಬೈಲು ಇದ್ದೇ ಇರುತ್ತೆ. ಪ್ರತಿಯೊಬ್ಬರ ಹತ್ರನೂ ಈಗ ಮೊಬೈಲ್ ಇದೆ ಅಂತ ಅಂದಾಗ ಪ್ರತಿಯೊಬ್ಬರ ಹತ್ರನೂ ಈಗ ಏನಾಗ್ಬಿಟ್ಟಿದೆ ಅಂತ ಅಂದರೆ ಎರಡೆರಡು ಸಿಮ್ ಯೂಸ್ ಮಾಡುವಂತಹ ಪರಿಸ್ಥಿತಿ ಬಂದುಬಿಟ್ಟಿದೆ. ಈಗ ಎರಡೆರಡು ಸಿಮ್ ಯೂಸ್ ಮಾಡಿದ್ರೆ ಏನಾಗುತ್ತೆ ಅಂದರೆ, ಈಗ ಮೊದ್ ಒಂದನೇ ಸಿಮ್ಮಲ್ಲಿ ಈಗ ಪ್ರತಿಯೊಬ್ಬರ ಹತ್ರನೂ ಮೊಬೈಲ್ ಇರೋದ್ರಿಂದ ಪ್ರತಿಯೊಬ್ಬರ ಹತ್ರನೂ ನೆಟ್ ಇದ್ದೇ ಇರುತ್ತಲ್ವ? ಹೌದು, ಈಗ ಪ್ರತಿಯೊಬ್ಬರ ಹತ್ರನೂ ನೆಟ್ ಇದೆ ಅಂತ ಅಂದಾಗ ಮೊದಲು ಈಗ ಎರಡೆರಡು ಸಿಮ್ ಯೂಸ್ ಮಾಡ್ತಾ ಇರ್ತಾರೆ. ಈಗ ಎರಡೆರಡು ಸಿಮ್ನ ಯೂಸ್ ಮಾಡೋದ್ರಿಂದ ಒಂದು ಸಿಮ್ಮಲ್ಲಿ ನೆಟ್ಟಿದೆ, ಈಗ ಒಂದು ಸಿಮ್ ಯೂಸ್ ಮಾಡ್ತಾರೆ, ನೆಕ್ಸ್ಟ್ ಇನ್ನೊಂದು ಸಿಮ್ನ ಯೂಸ್ ಮಾಡೋದೇ ಇಲ್ಲ, ಬರೀ ಕಾಲಿಂಗ್ ಮಾತ್ರ ಇಟ್ಕೊಂಡಿರ್ತಾರೆ. ಆದರೆ ಅದರಲ್ಲೂ ನೆಟ್ಟಿರುತ್ತೆ. ಆದರೆ ಈ ರೀತಿ ನಾವು ಈಗ ಒಂದ್ರಲ್ಲಿ ಖಾಲಿ ಆಯಿತು ಅಂತಂದರೆ ಇನ್ನೊಂದು ಯೂಸ್ ಮಾಡ್ತೀವಿ, ಇನ್ನೊಂದ್ರಲ್ಲಿ ಖಾಲಿ ಆಯಿತು ಅಂದರೆ ಇದನ್ನು ಯೂಸ್ ಮಾಡ್ತೀವಿ. ಅದ್ರ ಬದಲು ನಾವು ಸುಮ್ಮನೆ ಈ ರೀತಿ ಈಗ ಇದಕ್ಕೂ ನೆಟ್ ಹಾಕ್ಸ್ಕೋಬೇ ಅಂದರೆ ಇದಕ್ಕೂ ನೆಟ್ ಹಾಕ್ಸ್ಬೇಕು, ಅದಕ್ಕೂ ನೆಟ್ ನೆಟ್ಟನ್ನ ಹಾಕ್ಸ್ಕೋಬೇಕಾಗುತ್ತೆ. ಅದ್ರ ಬದಲು ನೀವು ಈಗ ಎರಡೆರಡು ಸಿಮ್ನ ಯೂಸ್ ಮಾಡೋದ್ರ ಬದಲು ನೋಡಿ, ಅದರಲ್ಲೂ ಅಮೌಂಟ್ ವೇಸ್ಟು, ಇದರಲ್ಲೂ ಅಮೌಂಟು, ಅದರಲ್ಲೂ ದುಡ್ಡು ವೇಸ್ಟು, ಇದರಲ್ಲೂ ದುಡ್ಡು ವೇಸ್ಟು. ಆದರೆ ಅದ್ರ ಬದಲು ನೀವು ಒಂದೇ ಸಿಮ್ನ ಯೂಸ್ ಮಾಡಿಕೊಂಡು ಅದರಲ್ಲೇ ನೆಟ್ಟನ್ನ ಯೂಸ್ ಮಾಡ್ಕೊಳ್ಳೋದ್ರಿಂದ ಒಂದು ಇನ್ನೊಂದನ್ನು ಸೇವ್ ಮಾಡ್ಬೋದಲ್ವ? ಈಗ ಇನ್ನೊಂದಕ್ಕೆ ನೀವು ಕರೆನ್ಸಿ ಹಾಕ್ಸ್ಕೊಂಡು ಇನ್ನೊಂದು ಸಿಮ್ನ ಯೂಸ್ ಮಾಡಿಕೊಂಡು, ಕರೆನ್ಸಿ ಅಂತಂದರೆ ನೆಟ್ ಸಹಿತನೇ ಬರುತ್ತೆ ಇವಾಗ. ಕರೆನ್ಸಿ ಅಂತಂದರೆ ನೆಟ್ ಸಹಿತನೇ ಬರ ಬರೋದೀಗ. ಅದಕ್ಕೇನು ಸಪ್ರೇಟಾಗಿ ಅಂತ ಏನು ನಮಗೆ ಅಮೌಂಟ್ ಏನು ಪೇ ಆಗ ಮಾಡಲ್ಲ, ಪೇಯನ್ನು ಯಾರೂ ಮಾಡಲ್ಲ. ನೆಟ್ಟಿಂದನೇ ನಮಗೆ ಆದಷ್ಟು ಸಿಗುತ್ತೆ, ಆ ಥರದಿಂದಲೂ ನೆಟ್ ಸಿಗುತ್ತೆ ಅಂತ ಅಂದಾಗ ಆದಷ್ಟು ಒಂದೇ ಸಿಮ್ನ ಯೂಸ್ ಮಾಡಿ ಇನ್ನೊಂದು ಸಿಮ್ನ ಲೆಸ್ ಮಾಡಿಕೊಂಡು ಅಲ್ಲಿ ಕಟ್ಟುವಂತಹ, ಅಂದರೆ ಅಲ್ಲಿ ನೀವು ಕರೆನ್ಸಿ ಹಾಕ್ಸ್ಕೋತೀರ, ಆ ಕರೆನ್ಸಿ ಅಮೌಂಟು ನೀವು ಅಲ್ಲಿ ಸೇವ್ ಮಾಡ್ಕೋಬೋದಲ್ವ ಫ್ರೆಂಡ್ಸ್? ಹೌದು, ಈ ರೀತಿ ನಾವು ಮಾಡ್ಕೊಳ್ಳೋದ್ರಿಂದನೂ ಸಹ ಒಂದು ಸಿಮ್ನ ಯೂಸ್ ಮಾಡಿಕೊಂಡು ಇನ್ನೊಂದು ಸಿಮ್ಮಿಗೆ ನಾವು ಖರ್ಚು ಮಾಡುವಂತಹ ನೆಟ್ ಇರುತ್ತಲ್ವ, ನೆಟ್ಟಿಗೆ ಅಮೌಂಟ್ ಕಟ್ಟಿರ್ತೀವಲ್ವ, ಆ ದುಡ್ಡನ್ನ ನಾವು ಸೇವ್ ಮಾಡ್ಕೊಳ್ಳೋದ್ರಿಂದನೂ ಸಹ ಒಂದು ನಮ್ಮ ಟೆಲ್ ಟೆಲಿಫೋನ್ ಬಿಲ್ನ ನಾವು ಆದಷ್ಟು ಕಡಿಮೆ ಮಾಡ್ಬೋದು ಅಂತಲೇ ಹೇಳ್ಬೋದು. ಮತ್ತು ಇನ್ನೊಂದೇನಂತ ಹೇಳಿದ್ರೆ, ನಾವು ಆದಷ್ಟು ಕರೆಂಟ್ ಬಿಲ್ ಬಂತಲ್ವ, ಈಗ ಕರೆಂಟ್ ಬಿಲ್ ಬಂದಿದೆ, ಇದಕ್ಕೆ ಲಾಸ್ಟ್ ಡೇಟು ಇಷ್ಟನೇ ತಾರೀಕಿದೆ ಅಂತ ಅಂದಾಗ ನಾವು ಆ ಡೇಟ್ ಒಳಗಡೆನೇ ಕಟ್ಟೋದ್ರಿಂದ ಅದರಲ್ಲೂ ಸಹ ನಾವು ಅಂದರೆ ಮನಿನ ಸೇವ್ ಮಾಡ್ಬೋದು. ಅದು ಹೇಗೆ ಅಂತ ಹೇಳಿದ್ರೆ, ಈಗ ನಮಗೆ ಡೇಟು ಈಗ ನಮಗೆ ಪ್ರತಿ ತಿಂಗಳು ನಮಗೆ ಒಂದು ಎರಡನೇ ತಾರೀಕೋ ಮೂರನೇ ತಾರೀಕೋ ಕರೆಂಟ್ ಬಿಲ್ ಬರ್ತಾಯಿದೆ ಅಂತ ಹೇಳಿದ್ರೆ, ನೀವು ನಿಮಗೆ ಅವರು ಇಪ್ಪತ್ತೈದನೇ ತಾರೀಕೊಳಗೆ ಕರೆಂಟ್ ಬಿಲ್ ಕಟ್ಟಬೇಕು ಅಂತ ಅವರು ಅಲ್ಲೇ ಮೆನ್ಷನ್ ಮಾಡಿರ್ತಾರೆ. ಆದರೆ ನೀವು ಇಪ್ಪತ್ತೈದನೇ ತಾರೀಕು ಒಳಗಡೆನೇ ಕರೆಂಟ್ ಬಿಲ್ ಕಟ್ಟಿಬಿಟ್ರೆ ಅಲ್ಲಿ ಯಾವುದೇ ಎಕ್ಸ್ಟ್ರಾ ಅಮೌಂಟನ್ನ ನೀವು ಪೇ ಮಾಡಬೇಕಾದಿಲ್ಲ. ಅಂದರೆ ಬಡ್ಡಿ ರೂಪದಲ್ಲಿ ಬರುತ್ತಲ್ವ, ಅದನ್ನ ನೀವು ಪೇ ಮಾಡಬೇಕಾದಂಥ ಅವಶ್ಯಕತೆ ಇಲ್ಲ. ಆದರೆ ಇಲ್ಲಿ ಏನಾಗ್ಬಿಟ್ಟಿದೆ ಅಂತಂದರೆ, ಇಪ್ಪತ್ತೈದನೇ ತಾರೀಕು ಆದರೂ ಸಹ ನೀವು ಪೇ ಮಾಡಿರಲ್ಲ, ಅಂದರೆ ಮರ್ತುಬಿಟ್ಟಿರ್ತೀರೋ ಇಲ್ಲ ಅಮೌಂಟ್ ಪ್ರಾಬ್ಲಮ್ ಆಗಿರುತ್ತೋ ಏನೋ ಒಂದು ಆಗಿರುತ್ತೆ. ಹಾಗಾಗಿ ನೀವು ಪೇ ಮಾಡೋಕ್ಕೆ ಸಾಧ್ಯನೇ ಆಗಿರಲ್ಲ. ಅದ್ರ ಬದಲು ನೀವು ಆ ಆ ಥರ ಅಂದರೆ ಸಾಧ್ಯನೇ ಆಗಿರಲ್ಲ ಅಲ್ವಾ? ಆಗ ಆ ಥರ ಆದಾಗ ನೀವು ಲೇಟ್ ಅಂದರೆ ಅದು ಅವರು ಕೊಟ್ಟಿದ್ದಂತಹ ಡೇಟ್ ಟೈಮು ಮುಗಿದ ಮೇಲೆ ನೀವು ಕರೆಂಟ್ ಬಿಲ್ನ ಪೇ ಮಾಡೋದ್ರಿಂದ ಅವರು ಇಪ್ಪತ್ತು ಪರ್ಸೆಂಟ್ ಆಗಿರ್ಬೋದು, ಹತ್ತು ಪರ್ಸೆಂಟ್ ಆಗಿರ್ಬೋದು, ಈ ರೀತಿಯಲ್ಲಿ ಅವರು ನಿಮಗೆ ಬಡ್ಡಿನ ಸೇರಿಸಿ ಹಾಕಿದಾಗ ನೀವು ಅಲ್ಲಿ ನೀವು ಕರೆಂಟ್ ಬಿಲ್ ಜೊತೆಗೆ ಇಷ್ಟು ಪರ್ಸೆಂಟ್ ಅಂತ ನೀವು ಅಲ್ಲಿ ದುಡ್ಡನ್ನ ಬಡ್ಡಿನೂ ಕಟ್ಟಬೇಕಾಗುತ್ತೆ. ನೀವು ಆದಷ್ಟು ನೀವು ಅವ್ರು ಕೊಟ್ಟಿರೋ ಟೈಮ್ಗೆ ಟೈಮ್ಗಿಂತ ಒಳಗಡೆನೇ ನೀವು ಪೇ ಮಾಡಿಬಿಟ್ರೆ ಆದಷ್ಟು ಆ ಬಡ್ಡಿ ದುಡ್ಡು ಸಹ ನಿಮಗೆ ಇಲ್ಲಿ ಅಮೌಂಟು ಸೇವ್ ಆಗುತ್ತಲ್ವ ಫ್ರೆಂಡ್ಸ್. ಹೌದು, ಈ ರೀತಿಯೂ ಸಹ ನಾವು ಮಾಡೋದ್ರಿಂದನೂ ಸಹ ಅಂದರೆ ಕರೆಂಟ್ ಬಿ ಕರೆಂಟನ್ನು ಕರೆಂಟ್ ಬಿಲ್ನ ನಾವು ಕರೆಕ್ಟ್ ಟೈಮ್ಗೆ ನಾವು ಅದನ್ನ ಪೇ ಮಾಡೋದ್ರಿಂದನೂ ಸಹ ಒಂದು ಬಡ್ಡಿ ಅಮೌಂಟನ್ನ ಉಳಿಸ್ಬೋದು ಅಂತಲೇ ನಾನಿಲ್ಲಿ ಹೇಳ್ಬೋದು. ನೆಕ್ಸ್ಟ್ ಬಂದು ಬಜೆಟ್ ಬಜೆಟ್ ಹಣಕಾಸಿನ ಪ್ಲ್ಯಾನಿಂಗ್. ಫ್ರೆಂಡ್ಸ್, ಇದೇನಿದು ಇವರು ಬಜೆಟ್ ಹಣಕಾಸಿನ ಪ್ಲ್ಯಾನಿಂಗ್ ಅಂತ ಹಾಕಿದ್ದಾರಲ್ಲ ಅಂತ ನೀವೆಲ್ಲರೂ ಯೋಚನೆ ಮಾಡ್ತಾಯಿದ್ದೀರಾ? ಹೌದು ಫ್ರೆಂಡ್ಸ್ ಫ್ರೆಂಡ್ಸ್ ಇದು ಪ್ರತಿಯೊಬ್ಬರಿಗೂ ತುಂಬ ತುಂಬಾ ಇಂಪಾರ್ಟೆಂಟ್ ಇಂಪಾರ್ಟೆಂಟ್ ಆದಂತಹ ಒಂದು ವಿಷಯ ಅಂತಲೇ ಹೇಳ್ಬೋದು. ಅದು ಏನಂತಂದರೆ ಆಲ್ರೆಡಿ ನಿಮ್ಗೆ ತೋರಿಸ್ತಾ ಇದ್ದೀನಲ್ವ, ಬಜೆಟ್ ಪ್ಲ್ಯಾನಿಂಗ್, ಬಜೆಟ್ ಹಣಕಾಸಿನ ಪ್ಲ್ಯಾನಿಂಗ್ ಅಂತ. ಫ್ರೆಂಡ್ಸ್, ಇದು ಏನಂದರೆ ಪ್ರತಿಯೊಬ್ಬರೂ ಈಗ ಪ್ರ ಈಗಿನ ಜನ್ರೇಷನಲ್ಲಿ ಪ್ರತಿಯೊಬ್ಬರೂ ದುಡಿತಾ ಇದ್ದೀವಿ ನಾವು ಅಂತ ಅಂದಾಗ ಆದಷ್ಟು ನಾವು ಮನಿ ಸೇವ್ ಮಾಡೋದು ತಪ್ಪೇನಲ್ಲ ಅಲ್ವಾ? ಹೌದು, ನಾವು ಮನಿ ಸೇವ್ ಮಾಡೋದು ತಪ್ಪಲ್ಲ ಅಂತ ಅಂದಮೇಲೆ ನಾವು ನಮ್ಮ ಫ್ಯಾಮಿಲಿ ಜೊತೆ ಕೂತ್ಕೊಂಡು ನಾವು ಫಸ್ಟು ಡಿಸ್ಕಷನ್ ಮಾಡಬೇಕಾಗುತ್ತೆ. ನಾವು ಹಣನ ಯಾವ ರೀತಿ ಸೇವ್ ಮಾಡೋದು, ನಾವು ಹಣನ ಈ ಇದಕ್ಕೆ ಅಷ್ಟು ಕಟ್ಟಬೇಕು, ಇದಕ್ಕೆ ಇಷ್ಟು ಕಟ್ಟಬೇಕು, ಯಾವ ರೀತಿ ಸೇವ್ ಮಾಡಿ ಒಂದು ದೊಡ್ಡ ಅಮೌಂಟನ್ನ ಮಾಡ್ಕೊಳ್ಳೋದು ಅಂತ ಮನೆಯಲ್ಲಿ ಪ್ರತಿಯೊಬ್ಬರು ಕೂತ್ಕೊಂಡು ಡಿಸ್ಕಷನ್ ಮಾಡಿ ನಾವು ಒಂದು ಪ್ಲ್ಯಾನಿಂಗ್ ಅಂತ ಮಾಡಿಕೊಂಡು ನಾವು ಈ ರೀತಿಯೂ ಸಹ ನಾವು ಹಣನ ಸೇವ್ ಮಾಡ್ಬೋದು ಅಂತಲೇ ಹೇಳ್ಬೋದು. ಈಗ ನೋಡಿ, ನಾನು ಎಕ್ಸಾಂಪಲ್ ಕೊಡ್ತೀನಿ. ಈಗ ಒಂದು ವರ್ಷಕ್ಕೆ ಎಷ್ಟು ಖರ್ಚಾಗುತ್ತೆ ಮನೆಗೆ ಅಂತ ಫಸ್ಟ್ ನೀವು ಪ್ಲ್ಯಾನಿಂಗ್ ಮಾಡ್ಕೊಳ್ಳಿ. ಅಂದರೆ ಈಗ ಒಂದು ವರ್ಷಕ್ಕೆ ನೀವು ಈಗ ಜನವರಿ ತಿಂಗಳಲ್ಲೇ ತಗೊಳ್ಳಿ, ಜನವರಿ ತಿಂಗಳಲ್ಲಿ ನೀವು ಒಂದು ಇನ್ಸೂರೆನ್ಸ್ ಅಂತ ಮಾಡಿಸಿರ್ತೀರ ಅಂತಲೇ ಅಂದ್ಕೊಳ್ಳಿ. ಇನ್ಸೂರೆನ್ಸ್ ಅಂತ ಮಾಡಿಸಿದಾಗ ನೀವು ನಿಮಗೆ ವರ್ಷಕ್ಕೊಂದ್ಸಲ ನೀವು ಇನ್ಸೂರೆನ್ಸ ಕಟ್ಟಬೇಕಾಗುತ್ತೆ. ನೀವು ಜನವರಿ ತಿಂಗಳಲ್ಲಿ ಇನ್ಸೂರೆನ್ಸ್ ಕಟ್ಟಿದ ಮೇಲೆ ಅದು ನೆಕ್ಸ್ಟು ಅದು ನೆಕ್ಸ್ಟು ಅಂದರೆ ಒಂದು ವರ್ಷ ಆದಮೇಲೆ ನಿಮಗೆ ಮತ್ತೆ ಜನವರಿ ಬಂದಾಗಲೇ ಅಲ್ವಾ ನಿಮಗೆ ಅದು ಇನ್ಸೂರೆನ್ಸ್ ಕಟ್ಟಬೇಕಾಗಿರೋದು. ಹೌದು, ಈ ಇನ್ಸೂರೆನ್ಸ್ನ ನೀವು ಲೇಟಾಗಿ ಕಟ್ಟೋದ್ರಿಂದನೂ ಅಲ್ಲೂ ಸಹ ನಿಮಗೆ ಬಡ್ಡಿ ಹಾಕ್ತಾರೆ. ಜೊತೆಗೆ ಫ್ರೆಂಡ್ಸ್, ಇನ್ನೊಂದು ಏನು ಹೇಳಿದ್ರೆ, ಈಗ ಇನ್ಸೂರೆನ್ಸ್ ಜೊತೆಗೆ ಈಗ ನೀವು ಗಾಡಿ ತೊಗೊಂಡಿರ್ತೀರ, ಅದು ಇ ಎಮ್ ಐ ಇರುತ್ತೆ, ಇಲ್ಲ ಬೇರೆ ಏನೋ ಒಂದು ವಸ್ತುನ ತೊಗೊಂಡಿರ್ತೀರ, ಅದ್ರ ಇ ಎಮ್ ಐ ಇರುತ್ತೆ. ಈ ಅದು ಅದನ್ನ ನೀವು ಮಂತ್ ಮಂತ್ಲಿ ನೀವು ಪೇ ಮಾಡ್ದೇ ಅದನ್ನ ನೀವು ಕರೆಕ್ಟಾಗಿ ಪೇ ಮಾಡ್ದೇ ನೀವು ಇದ್ರೂ ಸಹ ಅದರಲ್ಲೂ ಸಹ ಚೆಕ್ ಬೌನ್ಸ್ ಅಂತ ಹೇಳಿ ನಿಮಗೆ ಐನೂರು ರೂಪಾಯಿ ಆಗಿರ್ಬೋದು, ಇಲ್ಲ ಆರುನೂರು ರೂಪಾಯಿ ಆಗಿರ್ಬೋದು, ಈ ರೀತಿ ಒಂದು ಒಂದು ವೇಸ್ಟ್ ಅಂದರೆ ಈ ರೀತಿ ಚೆಕ್ ಬೌನ್ಸ್ ಅನ್ನೋ ಒಂದು ವೇಸ್ಟ್ ಅಂದರೆ ಬಡ್ಡಿನ ಸಹ ಅವ್ರು ನಿಮಗೆ ಹಾಕಿರ್ತಾರೆ. ಈಗ ನೀವು ಈ ಮಂತ್ ಕರೆಕ್ಟಾಗಿ ಕಟ್ಬಿಟ್ರೆ, ನೀವು ಇ ಎಮ್ ಐ ಕರೆಕ್ಟಾಗಿ ಕಟ್ಬಿಟ್ರೆ ನೆಕ್ಸ್ಟ್ ಮಂತ್ ಇ ಎಮ್ ಐನು ನೀವು ಕರೆಕ್ಟಾಗಿ ಕಟ್ಕೊಂಡು ಹೋಗಬೇಕಾಗುತ್ತೆ. ಅಕಸ್ಮಾತ್ ನೀವೇನಾದ್ರು ಲೇಟ್ ಮಾಡಿದ್ರಿ ಅಂತ ಅಂದರೆ ಚೆಕ್ ಬೌನ್ಸ್ ಅಂತ ಹೇಳಿ ಅವರು ನಿಮಗೆ ಏನು ಮಾಡ್ತಾರೆ ಅಂತ ಹೇಳಿದ್ರೆ ಐನೂರು ರೂಪಾಯಿ ಆಗಿರ್ಬೋದು, ಆರುನೂರು ರೂಪಾಯಿ ಆಗಿರ್ಬೋದು, ಅದನ್ನ ದಂಡ ಹಾಕ್ತಾರೆ. ಸುಮ್ಮನೆ ಅದು ನಾವು ಖರ್ಚು ಮಾಂದ ಮಾಡ್ದಂಗಲ್ಲ, ಇಲ್ಲ ನಮ್ಮ ಮನೆ ಖರ್ಚು ಮಾಡ್ದಂಗಲ್ಲ, ಇಲ್ಲ ನಾವೇನಾದ್ರು ತೊಗೊಂಡು ತಿಂದಂಗಲ್ಲ, ನಾವೇನಾದ್ರು ತೊಗೊಂಡಂಗಲ್ಲ, ಸುಮ್ಮನೆ ಅದನ್ನ ವೇಸ್ಟಾಗಿ ಯಾರೋ ತಿಂತಾರಲ್ವ. ಅದ್ರ ಬದಲು ನಾವು ಆದಷ್ಟು ನಾವು ಕರೆಕ್ಟಾಗಿ ಪೇ ಮಾಡಬೇಕಾದಂತಹ ಕೆಲವೊಂದನ್ನು ನಾವು ಹಣಕಾಸಿನ ಒಂದು ಬಜೆಟನ್ನು ನಾವು ನಾವು ಕರೆಕ್ಟಾಗಿ ಮಾಡ್ಕೊಂಡು ಬರೋದ್ರಿಂದ ನಾವೀಗ ಯಾವುದ್ಯಾವುದಕ್ಕೆ ನಾವು ಮಂತ್ ಮಂತ್ಲಿ ಎಷ್ಟೆಷ್ಟು ಪೇ ಮಾಡಬೇಕಾಗುತ್ತೆ, ಮತ್ತು ವರ್ಷಕ್ಕೊಂದು ಸಲ ನಾವು ಯಾವ್ಯಾವ ರೀತಿ ಒಂದು ಅಂದರೆ ಈಗ ನಾನೀಗ ನಿಮಗೆ ಇನ್ಸುರೆನ್ಸ್ ಅಂತಲೇ ಹೇಳಿದೆ ಅಲ್ವಾ, ಈ ರೀ ಈ ರೀತಿ ಇನ್ಸುರೆನ್ಸ್ ಅಮೌಂಟನ್ನ ಯಾವ ರೀತಿ ನಾವು ಕಟ್ಟೋದು, ಇದನ್ನೆಲ್ಲ ನಾವು ಕರೆಕ್ಟಾಗಿ ಮಾಡ್ಕೊಂಡು ಬರೋದ್ರಿಂದ ನಮಗೆ ಎಕ್ಸ್ಟ್ರಾ ಅಮೌಂಟು ಸಹ ಇಲ್ಲಿ ಕಟ್ಟಾಗಲ್ಲ. ಆದಷ್ಟು ಎಕ್ಸ್ಟ್ರಾ ಅಮೌಂಟು ಕಟ್ಟಾಗುತ್ತಲ್ಲ, ಆ ಅಮೌಂಟು ನಾವಿಲ್ಲಿ ಸೇವ್ ಮಾಡ್ಕೋಬೋದು ಅಂತಲೇ ನಾನಿಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ನೋಡಿ, ಇಂಥ ಇಷ್ಟು ಟಿಪ್ಸು ಅಂತಂದರೆ ಒಂದು ಎಂಟು ಟಿಪ್ಸ್ನ ನಾನು ನಿಮಗೋಸ್ಕರ ಹೇಳಿದ್ದೀನಿ ಫ್ರೆಂಡ್ಸ್. ಈ ಇಷ್ಟ ಇಷ್ಟಲ್ಲೂ ಸಹ ನಾವು ಎಷ್ಟು ಮನಿ ಸೇವಿಂಗ್ನ ಮಾಡ್ಕೋಬೋದು ಅಂತ ನನ್ನ ನೀವೇ ಸ್ವಲ್ಪ ಯೋಚನೆ ಮಾಡಿ ನೋಡಿ ಫ್ರೆಂಡ್ಸ್. ಆದಷ್ಟು ನಾವು ಈ ಇದೆಲ್ಲ ನಮಗೆ ಯಾರೂ ಹೇಳ್ಕೊಡೋಕೆ ಬರಲ್ಲ, ಇದು ಇದೆಲ್ಲ ನಮಗೆ ತನಗೆ ತಾನಾಗೇ ಬರುವಂಥದ್ದು. ಈಗ ನಾವು ಚಾಪೆ ಇದ್ದಷ್ಟೇ ಕಾಲು ಚಾಚಬೇಕು ಹೊರ್ತು ಚಾಪೆ ಇದ್ದಷ್ಟೇ ನಾವು ಕಾಲು ಚಾಚಬೇಕು. ಆದರೆ ಚಾಪೆ ಇಷ್ಟೇ ಇದೆ ಅಂತ ಹೇಳಿ ನಾವು ಹೊರಗೆ ಚಾಚ್ಕೊಂಡ್ರೆ ಕಾಲನ್ನ ನೆಲದ ಮೇಲೆ ಬೀಳುತ್ತೆ, ಅಂದರೆ ನಾವು ಸಾಲಗಾರರಾಗಬೇಕಾಗುತ್ತೆ. ಹಾಗಾಗಿ ಆದಷ್ಟು ಇದನ್ನೆಲ್ಲವನ್ನು ನಾವು ಲೆಸ್ ಮಾಡಿ ನಮಗೆ ಎಷ್ಟು ಬರುತ್ತೋ ಅಷ್ಟರಲ್ಲೇ ನಮಗೆ ಅಮೌಂಟಲ್ಲೇ ನಾವು ಆದಷ್ಟು ಒಂದು ಬಜೆಟ್ ಪ್ಲ್ಯಾನಿಂಗ್ ಮಾಡಿಕೊಂಡು ನಾವು ಈಗ ನಾನು ತೋರಿಸ್ತಾ ಇರುವಂತಹ ಈ ಟಿಪ್ಸ್ಗಳೆಲ್ಲವನ್ನು ಸಹ ನೀವು ಫಾಲೋ ಮಾಡೋದ್ರಿಂದನೂ ಸಹ ಆದಷ್ಟು ಒಂದು ಒಳ್ಳೆಯ ರೀತಿಯಲ್ಲೇ ನೀವು ಒಂದು ಅಮೌಂಟನ್ನ ನೋಡ್ಬೋದು ಅಂತಲೇ ನಾನಿಲ್ಲಿ ಹೇಳ್ತೀನಿ ಫ್ರೆಂಡ್ಸ್. ಓಕೆ ಫ್ರೆಂಡ್ಸ್, ಈ ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಕೊಡಿ, ಮತ್ತು ಇನ್ನು ಯಾರು ಹೊಸಬ್ರು ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ದೇ ನೋಡ್ತಾ ಇದ್ದೀವಿ ಅಂತ ಹೇಳ್ತಾ ಆದರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಹೇಳ್ತಾ ಈ ನಮ್ಮ ಒಂದು ವಿಡಿಯೋನ ನೋಡಿದ್ದಕ್ಕೆ ನಿಮ್ಮೆಲ್ಲರಿಗೂ ನನ್ನ ಹೃದಯಪೂರ್ವಕ ಧನ್ಯವಾದಗಳು. ಓಕೆ ಫ್ರೆಂಡ್ಸ್, ಮತ್ತೊಂದು ಹೊಸದಾದಂತಹ ಒಂದು ಒಂದು ಒಳ್ಳೆಯ ಸೂಪರ್ ಆದಂತಹ ಟಿಪ್ಸ್ನೊಂದಿಗೆ ನಾನು ಮತ್ತೆ ನಿಮ್ಮ ಹತ್ರ ಬರ್ತೀನಿ. ಅಲ್ಲಿವರೆಗೂ ಬಾಯ್, ಟೇಕ್ ಕೇರ್ ಫ್ರೆಂಡ್ಸ್.